Jungle. Audio Jungle.
Because ನಮ್ಮ High Court Justice BS. Patil sir ಅವರು ಬಂದು ನಮ್ಮ ಸಮಾರಂಭಕ್ಕೆ ಇನ್ನೂ ವೈಭವವನ್ನು ಕೊಟ್ಟಿದ್ದಾರೆ. ನಾವು ಈ ವರ್ಷ ಆರು ಜನ ಫಿಸಿಷಿಯನ್, ನಾವು 10 ವರ್ಷದಿಂದ ಮಾಡ್ತಾಯಿದ್ದೀವಿ ಇದು. 2015ಇಂದನೂ senior most and eminent physician ನಾವು ಆನರ್ ಮಾಡ್ತಾಯಿದ್ದೀವಿ. ಸೊ ಅದೇ ರೀತಿ ಈ ಸರಿನೂ ಮಾಡಿದ್ವಿ. ಸರಿ, ಪ್ರತಿ ದಿವಸ ಪ್ರತಿ ವರ್ಷ ಮಾಡೋಕ್ಕಿಂತ ಈ ವರ್ಷ ಭಾಳ ವಿಭಿನ್ನವಾಗಿತ್ತು. ನಮ್ಮ ಜಸ್ಟಿಸ್ ಬಿ.ಎಸ್. ಪಾಟೀಲ್ ಸರ್ ಬಂದಿರೋದ್ರಿಂದ ಭಾಳ ಚೆನ್ನಾಗಿತ್ತು. ನಾವು ಆರು ಜನಕ್ಕೆ ಆನರ್ ಮಾಡಿದ್ದೀವಿ. ಡಾಕ್ಟರ್ ರಾಜಶೇಖರ್ ಅಂತ ತುಮಕೂರಿನವರು, ಡಾಕ್ಟರ್ ಲಕ್ಷ್ಮೀನಾರಾಯಣ್ ಅಂತ ಮೈಸೂರಿನವರು, ಡಾಕ್ಟರ್ ಕೇಶವ್ ಅಂತ ಬೆಂಗಳೂರು, ಡಾಕ್ಟರ್ ಚಂದ್ರಪ್ಪ ಅಂತ ಗಂಗಾವತಿ, ಡಾಕ್ಟರ್ ಕುಲಕರ್ಣಿ ಅಂತ ಅವರು ಬಿಜಾಪುರ ಆ್ಯಂಡ್ ಡಾಕ್ಟರ್ ಶಿವಕುಮಾರ್ ಅಂತ ಬೆಂಗಳೂರಿನವರು. ಸೊ ಇದು ನಮಗೆ ಇದು ದೊಡ್ಡ ಹಬ್ಬ ಇದ್ದಂಗೆ ಫಿಸಿಷಿಯನ್ಸ್ ಡೇ. ಈ ಫಿಸಿಷಿಯನ್ಸ್ ಡೇ 23-12-1944ರಲ್ಲಿ ಶುರುವಾಯಿತು. ಅವಾಗಿಂದ ಕಂಟಿನ್ಯೂಸ್ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಸೊ ನಾವು ಇದನ್ನು 10 ವರ್ಷದಿಂದ ಆಚರಿಸ್ತೀವಿ. ಪ್ರತಿ ವರ್ಷ, ಮುಂದಿನ ವರ್ಷವೂ ಇದೇ ಥರ ಮಾಡ್ತೀವಿ. ಸೊ ಈ ವರ್ಷ ಭಾಳ ಚೆನ್ನಾಗಿತ್ತು ಅಂತ ಹೇಳೋಕ್ಕೆ ನಾನು doctor Mohan Kumar, APA secretary. So ನನ್ನ ಪೀರಿಯಡಲ್ಲಿ ಇದು ಭಾಳ ವಿಜೃಂಭಣೆ ನಡೆದಿರೋದು ನಮಗೆ ಹೆಮ್ಮೆಯ ವಿಷಯ.